ಅದೇ ಬರ್ತಾಳೆ ಅವಳು ರೆಡಿ ಆಗ್ಬಿಟ್ಟು, ಅವಾಗ ಅವಳಿಗಾಗ್ಲೇ ಇದಾಕ್ಬಿಟ್ಟಿರ್ತಾಳೆ ಸೈಕಿಕ್ಕು. ನಾನು ಹುಚ್ಚಿ ಅಲ್ಲ ಕಣೋ, ನನ್ ಯಾಕೋ ಆಚೆ ಹಾಕಿದ್ಯಾ? ದುಡ್ಡಿಗೆ ಸಿಗೋದಲ್ಲ ಅದು.
ಇಷ್ಟೊಂದು ನೀವು ಒಂದೂವರೆ ವರ್ಷದಿಂದ ಪಾತ್ರಗಳನ್ನ ಮಾಡ್ಕೊಂತ ಬಂದಿದ್ದೀರಾ. ಹೌದು, ಇಂಥ ಒಬ್ರ ಜೊತೆ ನಾನ್ ಪಾತ್ರ ಮಾಡ್ಬೇಕಿತ್ತು ಅಂತ ಯಾವತ್ತಾದ್ರೂ ಅನ್ಸಿದ್ದುಂಟಾ ನಿಮ್ಗೆ?
ಕಲ್ಪನನ್ ಜೊತೆ ನನ್ನ ತುಂಬಾ ಇಷ್ಟವಾದ, ಅಂದ್ರೆ ನಂಗೆ ಎಲ್ರೂ ಇಷ್ಟಾನೇ, ಜಯಂತಿ ಅವ್ರ ಇಷ್ಟ.
ಹ್ಮ್
ಜಯಂತಿ ತುಂಬಾ ಅದ್ಭುತವಾದ ನಟಿ.
ಹ್ಮ್
ಅವ್ರು ಯಾವ್ದಂದ್ರೆ ಯಾವ ಪತ್ರನೂ ಕೊಟ್ರು ಸೈ ಅಂತ ಮಾಡೋರು ಅವ್ರು.
ಹ್ಮ್
ಮತ್ತೆ ಒಬ್ಬ ಕಲಾವಿದನಿಗೆ ನಾನ್ ದೊಡ್ಡ ಪಾತ್ರ ಮಾಡ್ತೀನಿ ಸಣ್ಣ ಪಾತ್ರ ಮಾಡ್ತೀನಿ ಅನ್ನೋದು ಇರಬಾರ್ದು, ಆಯ್ತಾ? ಅದು ಅವ್ರಿಗಿರ್ಲಿಲ್ಲ. ನಾನು ಹೀರೋಯಿನ್ನು, ನಾನು ಇದೇ ಮಾತ್ರ ಮಾಡ್ಬೇಕು ಅದಿರ್ಲಿಲ್ಲ. ಕಲ್ಪನಾ ಅವರು ಅಷ್ಟೇ, ಅಂದ್ರೆ ಆಗಿನ ಕಾಲದ ಎಲ್ಲಾ ಆರ್ಟಿಸ್ಟ್ಗಳು ಹಂಗೆ.
ಹ್ಮ್
ಅವರು ಒಂದು ತಮ್ಮ ಪಾತ್ರಕ್ಕೆ ಜೀವ ತುಂಬೋರು ಅವರು. ತುಂಬಾ ಹೆಂಗೆ ಅಂತಂದ್ರೆ, ಎಸ್ಪೆಷಲಿ ಶರಪಂಜರ ನಾನು ಸ್ಕೂಲಿಂದ ನನ್ಗೆ ಕಲ್ಪನಾ ಅವ್ರು ತುಂಬಾ ಫೇವರೇಟ್ ನನ್ಗೆ.
ಹ್ಮ್
ನಾನು ಎಷ್ಟೋ ಕಡೆ ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಅವ್ರು ಶರಪಂಜರದು ಆ ಡೈಲಾಗನ್ನ ನಾನು ಮಾಡಿ ಪ್ರೈಸಸ್ ತಗೊಂಡಿದ್ದೀನಿ ನಾನು.
ಹ್ಮ್ ಹ್ಮ್
ಎಷ್ಟು ಚೆನ್ನಾಗ್ ಪ್ರೈಸಸ್ ಅಂದ್ರೆ
ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ ಅಮ್ಮ ಇವಾಗ?
ಹೇಳ್ಬೋದು ಅವ್ರದ್ದು. ಅದೇ ಬರ್ತಾಳೆ ಅವಳು ರೆಡಿ ಆಗ್ಬಿಟ್ಟು, ಅವಾಗ ಅವಳಿಗಾಗ್ಲೇ ಇದಾಕ್ಬಿಟ್ಟಿರ್ತಾಳೆ ಸೈಕಿಕ್ಕು. ಬರ್ತಾಳೆ, ನಾನ್ ರೆಡಿ. ಕಾವೇರಿ ಎಲ್ಲಿಗೆ ಹೋಗೋಣ? ತಲಕಾಡಿಗೆ ಹೋಗೋಣ. ಕಾವೇರಿ ಶಾಲ್ ಹೊತ್ಕೊಂಡು ನಿಂಗೆ ಸಣ್ಣ ಥಂಡಿ ಆಗುತ್ತೆ. ನಾನು ಆ ದಿನ ಶಾಲ್ ಹೊತ್ಕೊಂಡಿರ್ಲಿಲ್ಲ. ಯಾವ ದಿನ ಕಾವೇರಿ? ಹೋಗೋಣ. ನಾನ್ ಬಂದೆ, ನಾನ್ ನೋಡ್ದೆ, ನಾನ್ ಕಳ್ಕೊಂಡೆ, ನಾನ್ ಗೆದ್ದೆ. ಇಲ್ಲ ಇಲ್ಲೇ ಕಳ್ಕೊಂಡೆ, ಇಲ್ಲೇ ಕಳ್ಕೊಂಡೆ. ಕಾವೇರಿ ಏನ್ ಕಳ್ಕೊಂಡೆ? ಏನಿದ್ರು ನಾನು ತಂದ್ಕೊಡ್ತೀನಿ ನಿನ್ಗೆ. ಹಾಗೆಲ್ಲ ದುಡ್ಡಿಗೆ ಸಿಗೋದಲ್ಲ ಅದು, ಹಾಗೆಲ್ಲ ದುಡ್ಡಿಗೆ ಸಿಗೋದಲ್ಲ ಅದು.
ಅಮ್ಮ, ನಿಜಕ್ಕೂ ನಿಮ್ಮ ಒಂದು ಪಾತ್ರ ಹೇಗಿದೆ ಅಂತಂದ್ರೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಅಮ್ಮಂಗೆ ಆ ಪಾತ್ರ ಮಾಡುವಾಗ. ನಿಜಕ್ಕೂ ಆ ಒಂದು ಪಾತ್ರದಲ್ಲಿ ಮುಳುಗೇ ಹೋಗ್ಬಿಟ್ರು. ಅವರೇ ಕಲ್ಪನೆ ಬಂದ್ರೇನೋ ಪಕ್ಕದಲ್ಲಿ ಅಂತ ನನ್ಗ ಅನ್ನಿಸ್ತು. ನಿಜಕ್ಕೂ ಎಂತ ಅಭಿನೇತ್ರಿ ಅಮ್ಮ ನೀವು.
ಅಯ್ಯೋ, thank you.
ಧನ್ಯವಾದ ನಿಮ್ಗೆ. ಇವತ್ತು ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಿಜಕ್ಕೂ ನಮ್ಮ ಒಂದು ಪುಣ್ಯ ಅನ್ಕೊಂತೀನಿ. ಯಾಕಂದ್ರೆ ಅವರ ಒಂದು ಡೈಲಾಗ್ ನಾವು ಪಿಕ್ಚರ್ಗಳಲ್ಲಿ ನೋಡಿರ್ತೀವಿ, ಆದ್ರೆ ಇಲ್ಲೇ ಪಕ್ಕದಲ್ಲಿ ಕಲ್ಪನಾ ನಿಜವಾಗ್ಲೂ ಮೈ ಮೇಲೆ ಬಂದ್ಬಿಟ್ರೇನೋ ಅಂತ ನಾನು ಅನ್ಕೊಂಡೆ, ಆ ರೀತಿ ಆಯ್ತು.
ಅಯ್ಯಯ್ಯೋ.
ಅಮ್ಮ, ಈ ಒಂದು ಕ್ಷೇತ್ರದಲ್ಲಿ ನೀವು ಎದುರಿಸಿರುವಂತಹ ಯಾವ್ದಾದ್ರು ಒಂದು ದೊಡ್ಡ ಸಮಸ್ಯೆ ಏನಾದ್ರು ಇದೆಯಾ?
ಸಮಸ್ಯೆ ಗೀತಾ, ನಾನು ಯಾವ್ದನ್ನು ನನ್ನ ಸಮಸ್ಯೆ ಅಂತ ಅನ್ಕೊಂಡಿಲ್ಲ. ಸಮಸ್ಯೆ ಅನ್ಕೊಂಡ್ರೆ ಸಮಸ್ಯೆ ಆಗುತ್ತೆ. ಅದನ್ನ ಎಂತ ದೊಡ್ಡ ಸಮಸ್ಯೆ ಆದ್ರೂ ನಾನು ಅದನ್ನ ಆರಾಮಾಗಿ ತಗೊಂಡ್ರೆ ಅದು ಆರಾಮಾಗುತ್ತೆ.
ಹ್ಮ್
ನನ್ನ ಪಾಲಿಸಿ ಅದೇ. ಯಾಕಂದ್ರೆ ನಾನು ಯಾವ್ದನ್ನು ಆಹಾ ಓಹೋ ಅಂತ ಮಾಡಲ್ಲ, ಅಯ್ಯಯ್ಯೋ ಹಿಂಗಾಗೋಯ್ತಲ್ಲ ಅಂತ ನಾನು ಯೋಚನೆ ಮಾಡಲ್ಲ.
ಹ್ಮ್
ಕಾಲಾಯ ತಸ್ಮೈ ನಮಃ ಅನ್ನೋ ತರ ನಾನು ಹೋಗ್ತಾ ಇರೋದು.
ಹೌದು. ಆದ್ರೆ ಈಗಿನ ಒಂದು ಮಕ್ಕಳಲ್ಲಿ ಒಂದು ಸಣ್ಣ ಒಂದು ಸಮಸ್ಯೆ ಬಂದ್ಬಿಟ್ರು ಏನೋ ಒಂದು ಆಕಾಶ ತಲೆ ಮೇಲೆ ಬಿದ್ದಿರೋ ತರ ಆಡ್ತಾರೆ.
ತಲೆ ಮೇಲೆ ಬಿದ್ದಂಗೆ ಆಡ್ತಾರೆ ಖಂಡಿತ.
ಹೌದು.
ಬಟ್ ನಾನು ಆ ತರ ಇಲ್ಲ.
ಹ್ಮ್
ನಾನು I am very cool person. ನನ್ಗೆ ಬೇಗ ಕೋಪ ಬರಲ್ಲ, ಬರುತ್ತೆ ಬರಲ್ಲ ಅಂತಲ್ಲ, ಬೇಗ ಬರಲ್ಲ. ನನಗೆ ಸ್ವಲ್ಪ ತಾಳ್ಮೆ ಜಾಸ್ತಿ.
ಹ್ಮ್
ಹಾಗಾಗಿ ನಾನು ಮತ್ತೆ ನನ್ನ ಸಮಸ್ಯೆಗಳ್ನು ಅಷ್ಟೇ, ಸಮಸ್ಯೆ ಅಂತ ನಾನು ಅನ್ಕೊಳ್ಳಲ್ಲ. ಸಮಸ್ಯೆ ಹೇಳಿದ್ನಲ್ಲ, ಸಮಸ್ಯೆ ಅನ್ಕೊಂಡ್ರೆ ಅದು ದೊಡ್ಡದಾಗ್ತಾ ಹೋಗುತ್ತೆ.
ಖಂಡಿತ.
ಅದು ಸಮಸ್ಯೆನೇ ಅಲ್ಲ ಅನ್ಕೊಂಡ್ಬಿಟ್ರೆ ಅದು ಈಸಿ ಆಗ್ಬಿಡುತ್ತೆ.
ಹೌದು,
ನಾವು ನಾನು ಎಲ್ರಿಗೂ ಹೇಳೋದು ಅದನ್ನೇ. ಎಷ್ಟೋ ಜನ ಹೆಂಗೆ ಅಂತಂದ್ರೆ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನೋ ತರ ಆಡ್ತಾರೆ, ಸೂಜಿ ಹೋಗೋದನ್ನ ಕೊಡ್ಲಿ ತಗೊಳ್ತಾರೆ.
ಖಂಡಿತ.
ನೋ ಆ ತರ ಮಾಡ್ಬೇಡಿ.
ಹೇಗೆ ಒಂದು ಬೀಗಕ್ಕೆ,
ನೀವು ಅದನ್ನ ನೀವು ಎಷ್ಟು ಕೂಲಾಗಿ ತಗೊಳ್ತೀರೋ ಅಷ್ಟು ನಿಮ್ಮ ಆರೋಗ್ಯಕ್ಕೂ ಒಳ್ಳೇದು, ನಿಮ್ಗೂ ಒಳ್ಳೇದದು.
ಹೌದು, ಒಂದು ಬೀಗಕ್ಕೆ 3 ಕೀ ಕೊಟ್ಟಿರ್ತಾರಲ್ಲ, ಅದೇ ರೀತಿ ಸಮಸ್ಯೆಗೂ ಒಂದ್ ಹಲವಾರು ದಾರಿ ಇರುತ್ತೆ.
ಖಂಡಿತ
ಆದ್ರೆ ಕೆಲವರು ಆ ಕೀ ಹುಡುಕಿ ಆ ಸಮಸ್ಯೆನ ಬಗೆಹರಿಸ್ಕೊಳ್ಳೋ ಪ್ರಯತ್ನ ಯಾರು ಮಾಡೋದಿಲ್ಲ, ತಾಳ್ಮೆ ಇಲ್ಲ.
ತಾಳ್ಮೆ ಇರಲ್ಲ, ತಾಳ್ಮೆ ಇಲ್ಲ, ಅದನ್ನ ಹೇಳ್ತೀನಿ ನಾನು. ಯಾಕಂದ್ರೆ ಮನುಷ್ಯನಿಗೆ ತಾಳ್ಮೆ ತುಂಬಾ ಮುಖ್ಯ. ತಾಳ್ಮೆ ಇಲ್ದಿದಾಗ್ಲೇ ಇವೆಲ್ಲ ಆಗೋದು. ಯಾಕಂದ್ರೆ ಜೀವನದಲ್ಲಿ ಎಲ್ಲರೂ ತಾಳ್ಮೆ ತಗೋಬೇಕು, ಮತ್ತೆ ಅರ್ಜೆಂಟ್ ಮಾಡಬಾರ್ದು.
ಖಂಡಿತ.
ಇದೆ ಅರ್ಜೆನ್ಸಿ ಇದೆ, ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ಅವಶ್ಯಕತೆ ಇಲ್ದಲ್ಲೇ ಅರ್ಜೆನ್ಸಿ ಆಗ್ತಾರೆ.
ಹೌದು.
ಹಾಗಾಗಿ ಏನಾಗುತ್ತೆ, ಕೆಲ್ಸಗಳು ಕೆಡುತ್ತೆ ವಿನಃ ನೀವು ಸಾಧಿಸಲ್ಲ, ಏನೂ ಸಾಧಿಸಲ್ಲ.
ಹ್ಮ್.
ನಿಮ್ಮ ಇದೇ ಹಾಳಾಗೋಗ್ಬಿಡುತ್ತೆ, ಲೈಫ್ ಸ್ಟೈಲೇ ಹಾಳಾಗೋಗ್ಬಿಡುತ್ತೆ. ಸೊ ಮನುಷ್ಯನಿಗೆ ಯಾವತ್ತು ಮುಖ್ಯ ತಾಳ್ಮೆ. ತಾಳ್ಮೆ ಇದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ನಾವು.
ಸಾಧಿಸ್ಬೋದು. ಅಮ್ಮ, ನೀವು ಹಲವಾರು ರೀತಿಯಲ್ಲಿ ಹಲವಾರು ನಟ ನಟಿಯರ ಜೊತೆ ಪಾತ್ರ ಮಾಡಿದೀರಾ. ಹೌದು, ಇಂಥದೊಂದ್ ಪಾತ್ರ ನಾನ್ ಮಾಡ್ಬೇಕಿತ್ತು, ಅದು ನನ್ಗೆ ದೊರಕಲಿಲ್ಲ ಅನ್ನೋದು ಏನಾದ್ರೂ ಒಂದು ಕೊರಗಿದ್ಯಾ ನಿಮ್ಮ ಮೇಲೆ?
ಹುಚ್ಚಿ ಪಾತ್ರ ಕೊರಗು ಅಂತಲ್ಲ, ಹುಚ್ಚಿ ಪಾತ್ರ ನಂಗೆ ಸಿಕ್ಲಿಲ್ಲಲ್ಲ ಅಂತ ಒಂಥರ ಓ ಸಿಕ್ಕಿದ್ರೆ ಚೆನ್ನಾಗಿರೋದು ಅನ್ನೋದಿದೆ ನಂಗೆ.
ಹೌದು. ಹ್ಮ್
ಯಾಕಂದ್ರೆ ನಾನು ಎಲ್ಲಾ ತರದ ಪಾತ್ರಗಳನ್ನ ಮಾಡಿ, ವಿಭಿನ್ನ ಪಾತ್ರಗಳನ್ನೇ ನಾನು ಮಾಡಿರೋದು.
ಹ್ಮ್
ಆಮೇಲೆ ತಾಯಿಯಲ್ಲೂ ಅಷ್ಟೇ 3 ತರ ವಿಭಿನ್ನ ಪಾತ್ರಗಳನ್ನ ನಾನು ಮಾಡಿದ್ದೀನಿ ತಾಯಿನಲ್ಲೇ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ತಾಯಿ ಒಂದೇ ತರ ಇರಲ್ವಲ್ಲ, ಅವಳು ಬೇರೆ ತರ ಇರ್ತಾಳೆ.
ಖಂಡಿತ.
ಸೊ ಹಂಗಾಗಿ ನಾನು ತಾಯಿ ಮಾಡಿದ್ದೀನಿ. ಆಮೇಲೆ ನಾನು ಗುಪ್ತಗಾಮಿನಿ ಮಾಡಿದಾಗ ನನ್ಗೆ 26 ವರ್ಷ, ಬಟ್ ನಾನು 85 ವರ್ಷದ ಮುಖ್ಯ ರೋಲ್ ಮಾಡಿದ್ದೀನಿ ಅದ್ರಲ್ಲಿ.
ಹ್ಮ್ ಹ್ಮ್
ಆಮೇಲೆ ಇವೆಲ್ಲ ನಮ್ಗೆ ಒಬ್ಬ ಕಲಾವಿದನಿಗೆ ನಾನು ಇಂಥದೇ ಪಾತ್ರ ಮಾಡ್ತೀನಿ, ಇಂಥದೇ ಮಾಡ್ತೀನಿ ಅಂತ ಇರಬಾರ್ದು.
ಹ್ಮ್
ಅವನೊಬ್ಬ ಒಳ್ಳೆ ಕಲಾವಿದ ಆಗಕ್ ಸಾಧ್ಯನೇ ಇಲ್ಲ.
ಅಮ್ಮ, ಇವಾಗ ನೀವ್ ಹೇಳಿದ್ರಿ ಹುಚ್ಚಿ ಪಾತ್ರ ಮಾಡ್ಬೇಕು ಅಂತ. ಈಗ ನಾನೇ ಡೈರೆಕ್ಟರ್ ಅನ್ಕೊಳ್ಳಿ, ನಾನೊಂದು ಹುಚ್ಚಿ ಪಾತ್ರ ನಿಮಗ್ ಕೊಡ್ತೀನಿ, ಯಾವ ರೀತಿ ನೀವು ಮಾಡಬಹುದು?
ಈಗ ಮಾಡ್ಲಿಲ್ಲ ಕಲ್ಪನಂದು
ಯಾಕಂದ್ರೆ ಅಲ್ಲ, ಅದು ಅಲ್ಲ, ಇನ್ನೊಂದ್ ಮಾಡಿ ನಿಮ್ದು ಓನ್ ಆಗಿ.
ಓನಾಗಿ ಜ್ಞಾಪಕ ಬರಲ್ಲ. ಯಾಕಂದ್ರೆ ಸಡನ್ ಆಗಿ ಕೇಳ್ಬಿಟ್ರೆ ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಹೇಳಿದ್ನಲ್ಲ, ಯೋಚನೆ ಮಾಡಿ ಮಾಡ್ಬೇಕಾಗತ್ತೆ. ಆ ತರ ಸಡನ್ ಜ್ಞಾಪಕ ಬಂದ್ರೆ ಹೇಳ್ತೀನಿ ನಾನು.
ಇವಾಗ ನಿಮ್ಮ ಮಗ ಏನೋ ಒಂದು ತಪ್ಪು ಮಾಡ್ಕೊಂಡ್ ಮಗ ಇರ್ತಾನೆ, ಏನೋ ಒಂದ್ ತಪ್ಪು ಮಾಡ್ಕೊಂಡು ಮನೆಗ್ ಬಂದಿರ್ತಾನೆ, ಲೇಟ್ ಆಗಿ ಬಂದಿರ್ತಾನೆ. ಸೊ ಅದು ಒಂದು ಸಿಚುವೇಶನ್ ತಗೊಂಡು ಒಂದು ಯಾವ್ದಾರ ಒಂದು ಮಾಡಿ. ಇಲ್ಲ ನಿಮ್ಗೆ ಹುಚ್ಚಿಡ್ದಿರುತ್ತೆ, ಜನ ಎಲ್ಲ ನಿಮ್ಮನ್ನ ಬೈತಾ ಇರ್ತಾರೆ, ನಿಮ್ಮ ಮಗನು ಆಚೆ ತಳ್ಬಿಟ್ಟಿರ್ತಾನೆ ಅಂತ ಅನ್ಕೊಳ್ಳಿ.
ಸರಿ, ಓಕೆ. ಹ್ಮ್ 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 ಹ್ಮ್
ಹೋಗ್ಲಿ, ನಿಮ್ಮ ಮಗ ಆಚೆ ತಳ್ಬಿಟ್ಟಿರ್ತಾನೆ, ನೀವು ಬೀದಿಲಿ ಇರ್ತೀರಾ, ಆತರ ಯಾವ್ದಾರು ಒಂದು ತಗೊಂಡು ಮಾಡಿ.
ಹ್ಮ್ ನಾನು ಹುಚ್ಚಿ ಅಲ್ಲ ಕಣೋ, ನನ್ ಯಾಕೋ ಆಚೆ ಹಾಕಿದ್ಯಾ? ನಾನು ಹುಚ್ಚಿ ಅಲ್ಲ ಕಣೋ. ಏ, ನಂಗೆ ಹೊಟ್ಟೆ ಹಸಿತೈತೆ ಕಣೋ, ಏನಾದ್ರು ಕೊಡೋ. ನನ್ನ ಆಚೆ ಹಾಕ್ಬಿಟ್ಟಿದ್ದಾರೆ ಎಲ್ರು. ನಾನು ಹುಚ್ಚಿ ಅಂತ ನಾನು ಹುಚ್ಚಿ ಅಲ್ಲ ಕಣ್ರೋ, ನಾನು ಹುಚ್ಚಿ ಅಲ್ಲ ಕಣ್ರೋ. ನಂಗೆ ಏನಾರು ಕೊಡ್ರೋ, ಹೊಟ್ಟೆ ಹಸಿತಾ ಇದೆ ಕಣ್ರೋ, ಏನಾರು ಕೊಡ್ರೋ. ಏಯ್, ಯಾಕೋ ನಗ್ತಿದ್ಯಾ ನೀನು? ಕೊಡ್ತೀನಿ ನೋಡಲ್ಲಕ್ಕೋ. ಓ, ನಾನು ಹುಚ್ಚಿ ಅಂತೆ, ಹುಚ್ಚಿ ಅಂತ ಹೇಳ್ತಾನೆ. ನಾನು ಹುಚ್ಚಿ ಅಲ್ಲ, ಹೋಗ. ಓ, ಏ, ನೀನೇ ಹುಚ್ಚ. ಆ.
ಅಮ್ಮ ಎಷ್ಟ್ ಚೆನ್ನಾಗಿ ಪಾತ್ರ ಮಾಡ್ತಿದ್ದಾರೆ ಅಂತಂದ್ರೆ ನಿಜಕ್ಕೂ ನಾನು ಮುಂದೆ ಏನ್ ಕೇಳ್ಬೇಕು ಅಮ್ಮನ ಅನ್ನೋದೇ ಮರ್ತೋಗ್ತಾ ಇದೆ. ಆ ರೀತಿ ಒಂದು ಪಾತ್ರ ಮಾಡ್ತಾ ಇದ್ದಾರೆ. ನಿಜಕ್ಕೂ ಅಮ್ಮ, ನೀವು ಪಾತ್ರದಲ್ಲೇ ಯಾವುದೇ ಒಂದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಯಾವುದೇ ಒಂದು ಪಾತ್ರದಲ್ಲೂ ತೀರಾ ಮುಳುಗ್ಬಿಟ್ಟು ಇನ್ವಾಲ್ವ್ ಆಗಿ ಮಾಡ್ತೀರಾ ನೋಡಿ, ಅದು ನಿಜಕ್ಕೂ ಅಮ್ಮ.
ಹೇಳಿದ್ನಲ್ಲ, ಒಬ್ಬ ಕಲಾವಿದ್ರಿಗೆ ನಾವು ಕಲಾವಿದ್ರು, ನಮ್ಗೆ ಸಣ್ಣ ಪಾತ್ರ ಸಿಕ್ತು ದೊಡ್ಡ ಪಾತ್ರ ಸಿಕ್ತು ಅಂತ ಹೇಳ್ಬ. ನಾನು NSG student, National School of Drama student. ಅದು 3 ವರ್ಷದ ಕೋರ್ಸ್ ಅದು. ಅಲ್ಲಿ ನನಗೆ ಒಂದು ಸಣ್ಣ ರೋಲ್ ಕೊಟ್ಟಿದ್ರು, ಕುಡುಕನ್ ರೋಲು.
ಹ್ಮ್ ಹ್ಮ್
ಹಿಂಗ್ ಬಂದು ಹಿಂಗ್ ಹೋಗೋದು ಅಷ್ಟೇ.
ಹ್ಮ್
ಅಷ್ಟರಲ್ಲೇ ನಾನು ಚಪ್ಪಾಳೆ ತಗೋತಿದ್ದೆ ನಾನು. ನನ್ನ ಸೀನಿಯರ್ಸ್ ಎಲ್ಲ ಬಂದು ಕೇಳೋರು, ನೀನ್ ಕುಡಿದು ರೂಢಿ ಇದೆಯಾ ಅಂತ ಕೇಳೋರು. ಅಷ್ಟು ಮಟ್ಟಿಗೆ ನಾನು ಅಭಿನಯ ಮಾಡ್ತಿದ್ದೆ. ನಾ ಇಲ್ಲಪ್ಪ, ನಾನು ಯಾವತ್ತೂ ಕುಡ್ದೇ ಇಲ್ಲ ಅಂತ ನಾನು. ಮತ್ ಹಿಂಗಿದ್ ಯಾಕೆ ನಮ್ಮ ಮನೇಲಿ ಅದು ನನ್ ಒಬ್ಬ ಕಲಾವಿದನಿಗೆ ಅಬ್ಸರ್ವೇಷನ್ ತುಂಬಾ ಮುಖ್ಯ.
ಹೌದು.
ಇವಾಗ ಏನ್ ನಾನು ಗುಪ್ತಗಾಮಿನಿಲಿ ಅಜ್ಜಿ ಮಾಡ್ತೀನಲ್ಲ, ಅದು ನಮ್ಮ ಮನೇಲಿ ಅವ್ವ ಅಂತ ಒಬ್ರು ಕೆಲಸದವ್ರು ಇದ್ರು, ಅವರನ್ನ ನಾನು ಅದ್ರೊಳಗೆ ಅಳವಡಿಸ್ಕೊಂಡಿದ್ದೆ. ಹಂಗೆ ಸುಮಾರು ಜನ ಕುಡ್ದವ್ರನ್ನ ನೋಡಿರ್ತಿದ್ನಲ್ಲ, ಅದನ್ನ ನಾನು ಅಳವಡಿಸ್ಕೊಂಡಿದ್ದೆ.
ಇವಾಗ ನಮ್ಗೋಸ್ಕರ ಒಂದ್ ಕುಡ್ದಿರೋ ತರನು ಪಾತ್ರ ಮಾಡಿ ಯಾರ್ಯಾರು ವೀಕ್ಷಕರಿಗೆ ಏನೇನ್ ಆಸೆ ಇದೆಯೋ ಅದ್ರೆಲ್ಲ ನಮ್ಮ ಒಂದು ಸಂದರ್ಶನದಲ್ಲಿ ನೆರವೇರಿಸ್ತಾ ಇದ್ದೀವಿ.
ಅಯ್ಯಯ್ಯಪ್ಪ!
ನನ್ನ ಆಸೆನೂ ಅಂತ ಅನ್ಕೊಳ್ಳಿ ಅಮ್ಮ.
ಓಕೆ. ಏಯ್ ಗೀತಾ, ಏನ್ ಮಾಡ್ತಿದ್ಯಾ? ಏಯ್ ಬಾರೆ ಇಲ್ಲಿ. ಏಯ್ ಗೀತಾ, ಬಾರೆ ಇಲ್ಲಿ. ಯಾಕೆ ನಗ್ತಿದ್ಯಾ? ನಾನ್ ಕುಡ್ದಿಲ್ಲ, ನಿಜವಾಗ್ಲೂ ಕುಡ್ದಿಲ್ಲ ಗೀತಾ. ಏಯ್, ಏಯ್, ಏಯ್. ಅಷ್ಟೇ.
ನಿಜವಾಗ್ಲೂ ಅಮ್ಮ, ತುಂಬಾ ಚೆನ್ನಾಗಿತ್ತು.